ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡಿದರು. ಕ್ಷೇತ್ರದ ವ್ಯಾಪ್ತಿಗೆ ಬರುವ ಹರದನಹಳ್ಳಿ, ಹುಲ್ಲಹಳ್ಳಿ, ಮುಳ್ಳೂರು, ಚಿಕ್ಕ ಕವಲಂದೆ, ಮಲ್ಲಹಳ್ಳಿ, ನಂಜನಹಳ್ಳಿ ಗ್ರಾಮಗಳಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ, ಚರಂಡಿ, ಅಂಬೇಡ್ಕರ್ ಸಮುದಾಯ ಭವನಗಳಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಶಾಸಕರು ಚಾಲನೆ ನೀಡಿದರು. ಗ್ರಾಮಕ್ಕೆ ಬಂದ ಶಾಸಕರನ್ನು ಗ್ರಾಮಸ್ಥರು ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ, ಪಟಾಕಿ ಸಿಡಿಸುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ತಮ್ಮ ಸರ್ಕಾರ ಬಂದ ಇಪ್ಪತ್ತು ತಿಂಗಳಲ್ಲಿ ನಿಮ್ಮ ಗ್ರಾಮಗಳಿಗೆ ಈಗಾಗಲೇ ಸಾಕಷ್ಟು ಅನುದಾನವನ್ನು ನೀಡಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಉಳಿದ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿ ಮಾಡಲಾಗುವುದು. ಇದಕ್ಕೆ ತಮ್ಮೆಲ್ಲರ ಸಹಕಾರ ಹಾಗೂ ಸಮಯ ನೀಡಬೇಕು ಎಂದರು. ಸಿಎಂ siddaramaiah ನವರ ಸರ್ಕಾರದಲ್ಲಿ ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿಗೂ ಹೆಚ್ಚು ಒತ್ತು ನೀಡಲಾಗುತ್ತಿದೆ ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಆಗಬೇಕಾಗಿದೆ.
ಇಲ್ಲಿಯಾ ಬರ್ತೀನಿ.
ಹಲವಾರು ವರ್ಷಗಳಿಂದ ಯಾವುದೇ ಕಾಮಗಾರಿಗಳಾಗಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ರು.
ಇನ್ನು ಐದು ನಿಮಿಷಕ್ಕೆ ಮುಗೀತದೆ ಇಲ್ಲಿ ಕಾರ್ಯಕ್ರಮ, ಮುಗಿಸ್ಕೊಬರ್ತೀನಿ.
ಅದರಂತೆ ಇವತ್ತಿನ ದಿವಸ ಈಗ ಒಂದು ಕಾಮಗಾರಿನ ಕೈಗೆತ್ತಿಕೊಂಡು ಹಂತ ಹಂತವಾಗಿ ಮಾಡಲಿಕ್ಕೆ ಇವತ್ತು ಮೊದಲನೇ ಹಂತದಲ್ಲಿ ನಾವು ಭೂಮಿ ಪೂಜೆನ ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಈಗಾಗಲೇ ಹೇಳಿದಂತೆ ಅಸೆಂಬ್ಲಿ ನಡೆದ ಬಳಿಕ ನಾವು ಬಂದು ಉಳಿದಂಥ ಅನುದಾನ ಏನಿದೆ ಸುಮಾರು ಐವತ್ತು ಲಕ್ಷ ರೂಪಾಯಿಗಳಿಗೆ ಪ್ರತ್ಯೇಕವಾಗಿ ಇಲ್ಲೇನು ಅನುದಾನ ನೀಡಿದ್ದೇವೆ, ಅದಕ್ಕೂ ಕೂಡ ನಾವು ಇಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ಆದಷ್ಟು ನಮ್ಮ ಅವಧಿಯಲ್ಲಿ ತಮ್ಮ ಗ್ರಾಮದಲ್ಲಿರುವಂಥ ಸಿ ಸಿ ರಸ್ತೆ ಡ್ರೈನ್ಗಳೇನಿದೆ ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಜೊತೆಗೆ ಈಗಷ್ಟೇ ಹೇಳಿದ್ರು, ನಾವು ನಮ್ಮ ಮಂದಿರಕ್ಕೂ ಕೂಡ ಅನುದಾನ ಹತ್ತು ಲಕ್ಷ ಕೊಟ್ಟಿದ್ರೆ ಕೊಡ್ಬೇಕಾ, ಹತ್ತು ಲಕ್ಷ ರೂಪಾಯಿಗಳನ್ನ Rama ಮಂದಿರಕ್ಕೆ ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ವಿಶೇಷ ಅನುದಾನದಲ್ಲಿ ಎರಡೂವರೆ ಕೋಟಿಯನ್ನ ನಾವು ದೇವಸ್ಥಾನಗಳಿಗೆ ಮೀಸಲನ್ನು ಇಟ್ಟಿದ್ದು, ಅದರಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನ ಹುಲ್ಲಹಳ್ಳಿಯ ರಾಮ ಮಂದಿರಕ್ಕೂ ಕೂಡ ಈಗ ನೀಡಿದ್ದೇವೆ.
ಕೊಟ್ಟಿದೆ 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 B C M A
ಅದಕ್ಕೂ ಕೂಡ ವೀಕ್ಷಣೆಗೆ ನಾವು ಬರ್ತೇವೆ. ಅದಕ್ಕೆ ಪ್ರತ್ಯೇಕವಾಗಿ ಎಲ್ಲ ನಾವು ಎಲ್ಲೆಲ್ಲಿ ದೇವಸ್ಥಾನಗಳಿಗೆ ಅನುದಾನ ನೀಡಿದ್ದೇವೋ ಅವೆಲ್ಲವೂ ಕೂಡ ವೀಕ್ಷಣೆಯನ್ನ ಮಾಡಿ ಭೂಮಿ ಪೂಜೆ ಮಾಡಿದ್ರೆ ಭೂಮಿ ಪೂಜೆಯನ್ನು ಕೂಡ ನಾವು ಮಾಡಿ ಆ ಕಾರ್ಯವನ್ನು ಕೂಡ ಅಸೆಂಬ್ಲಿ ಮುಗಿದ ಮೇಲೆ ನಾವು ಪ್ರತ್ಯೇಕವಾಗಿ ಮಾಡ್ತೇವೆ. ಈಗ ನಮ್ಮಲ್ಲಿ ಇದ್ದಂತಹ S C P T S P ಇದರಲ್ಲಿ ಇದ್ದಂತಹ ಅನುದಾನದ ನಾವು ಒಂದು ಭೂಮಿ ಪೂಜೆ ಹಾಗೆ ವೀಕ್ಷಣೆಯನ್ನ ನಾವು ಮಾಡ್ಕೊಂಡ್ ಬರ್ತೇವೆ. ಮುಂದುವರೆದ ಕಾಮಗಾರಿ ಇದ್ರೆ ವೀಕ್ಷಣೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಇದು ಎರಡನೇ ದಿನದ ಒಂದು ಭೂಮಿ ಪೂಜೆ ಕಾರ್ಯಕ್ರಮ. ಇನ್ನೂ ಮೂರು ದಿನ ಮೂರು ದಿನದ ಕಾರ್ಯಕ್ರಮ ಇದೆ.
ಇದೆ, ಇಪ್ಪತ್ತೆಂಟರವರೆಗಿದೆ.
ಇಪ್ಪತ್ತೆಂಟರವರೆಗೂ ಕೂಡ ನಿರಂತರವಾಗಿ ಭೂಮಿ ಪೂಜೆ ಹಾಗೆ ಮುಂದುವರೆದ ಕಾಮಗಾರಿ ವೀಕ್ಷಣೆ ಕಾರ್ಯಕ್ರಮ ಇರುವಂಥದ್ದು. ಆದ್ರಿಂದ ನಮ್ಮ ಕ್ಷೇತ್ರದಲ್ಲಿ ನಾವು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಕಳೆದ ವರ್ಷ ನವೆಂಬರ್ ಅಕ್ಟೋಬರ್ ನವೆಂಬರ್ ಅಲ್ಲಿ ಶುರುವಾಯಿತು. ನಿರಂತರವಾಗಿ ಡಿಸೆಂಬರ್ ತನಕನೂ ಕೂಡ ಅದೇ ಗ್ರಾಮಕ್ಕೆ ಅದೇ ಬೀದಿಗೆ ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮವನ್ನ ಮಾಡೋದಾಗಿರ್ಬೋದು, ಮುಂದುವರೆದ ಕಾಮಗಾರಿ ವೀಕ್ಷಣೆ ಮಾಡೋದಾಗಿರ್ಬೋದು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿ ನಮ್ಗೇನು ಇಪ್ಪತ್ತೈದು ಕೋಟಿ ನಮಗೆ ನೀಡಿದ್ರು, ಅದರಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ನಾವು ಅದಕ್ಕೆ ಚಾಲನೆಯನ್ನ ನಾವು ನೀಡಿದ್ವು. ಅದರಿಂದ ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿ ಒಂದು ಭಾಗ, ಗ್ಯಾರಂಟಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ನಮ್ಮ ಜನರಿಗೆ ಅವರ ಬದುಕನ್ನ ಕಟ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಗ್ಯಾರಂಟಿಯ ಮೂಲಕ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿ ನೀಡಿದಂತ ಒಂದು ಗ್ಯಾರಂಟಿ. ಆ ಗ್ಯಾರಂಟಿಯನ್ನು ಕೂಡ ನಾವು ಅದನ್ನು ಕೂಡ ಕನ್ಸಿಡರ್ ಮಾಡಿಕೊಂಡು ಅಭಿವೃದ್ಧಿಯೂ ಕೂಡ ಅಷ್ಟೇ ಒತ್ತಡ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನವನ್ನು ನೀಡಿ ಇವತ್ತಿನ ದಿವಸ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸಹಕರಿಸಿ ಅವರು ಹಂತ ಹಂತವಾಗಿ ಇಲ್ಲಿ ಆಗ್ತಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಬಂದಿದ್ದೀರಾ.
ನಂತರ ಕಾರ್ಯಕ್ರಮಕ್ಕೆ ಬಂದ ಶಾಸಕರಿಗೆ ಗ್ರಾಮಸ್ಥರು ತಮ್ಮ ಗ್ರಾಮಗಳಿಗೆ ಬೇಕಾದ ಸೌಲಭ್ಯ ಹಾಗೂ ವೈಯಕ್ತಿಕವಾಗಿ ಆಗಬೇಕಾದ ಕೆಲಸ ಕಾರ್ಯಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೇವಮ್ಮ, ಉಪಾಧ್ಯಕ್ಷ ಲೋಕೇಶ್, ಬ್ಲಾಕ್ congress ಅಧ್ಯಕ್ಷ ಶ್ರೀಕಂಠ ನಾಯಕ, ಪಿಎಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗೇಶ್, ಮುಖಂಡರುಗಳಾದ ಸೋಮೇಶ್, ಶಿವನಂಜನಾಯಕ, ಅಭಿನಂದನ, ಮಾದಪ್ಪ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.